ಓಂ ಶ್ರೀ ಅಂಜನಾದೇವಿಯೈ ನಮಃ. ಮೇಷರಾಶಿ ಫೆಬ್ರವರಿ ತಿಂಗಳ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತಾರು ಬರೆದಿಟ್ಟುಕೊಳ್ಳಿ, ಚಾಚು ತಪ್ಪದೆ ಹೀಗೆ ನಡೆಯುತ್ತದೆ. ನೋಡಿ, ವಿಶೇಷವಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಟ್ಟಿಗೂ ಕೂಡ ಹಂಚಿಕೊಳ್ಳಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಸಾಕ್ಷಾತ್ ಶನೇಶ್ವರನ ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ ದೂರವಾಗುತ್ತೆ. ಜೈ ಶನಿದೇವ ಎಂದು ಕಮೆಂಟ್ ಮಾಡಿ. ನೋಡಿ, ಈ ಒಂದು ತಿಂಗಳಿನಲ್ಲಿ ನೀವು ನಿಮ್ಮ ಗುಣಲಕ್ಷಣ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ಸೋಲಿಗೆ ಹೆದರದೆ ಸವಾಲುಗಳನ್ನು ಸ್ವೀಕರಿಸುವಂತಹ ಸ್ವಭಾವ ನಿಮ್ಮದಾಗಿರುತ್ತದೆ. ಯಾರಿಗೂ ಕೂಡ ಅಂಜದಿಲ್ಲ, ಯಾರತ್ರನೂ ಕೂಡ ನೀವು ಭಿಕ್ಷೆ ಹೆತ್ತೋದಿಲ್ಲ. ಆ ರೀತಿಯಾದಂತಹ ವ್ಯಕ್ತಿತ್ವ, ನಿಮ್ಮ ಗುಣ, ನಿಮ್ಮ ನಾಯಕತ್ವ ಬಹಳಷ್ಟು ಜನ ಇಷ್ಟಪಡ್ತಾರೆ ಮತ್ತು ಎಲ್ಲರನ್ನ ಆಕರ್ಷಿಸುವಂತಹ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಕೆಲವೊಮ್ಮೆ ಆತುರ ಇರುತ್ತೆ ಮತ್ತು ತಾಳ್ಮೆಯ ಕೊರತೆಯನ್ನು ಕೂಡ ಕಾಣಿಸಬಹುದು ಈ ತಿಂಗಳಿನಲ್ಲಿ. ಆದಷ್ಟು ಸ್ವಲ್ಪ ನೀವು ನಿಮ್ಮ ಒಂದು ಐಡಿಯಾಸ್ಗಳನ್ನು ಯಾರಿಗೂ ಕೂಡ ಹೇಳ್ಕೊಳ್ಳಿಕ್ಕೆ ಹೋಗಬೇಡಿ. ಆ ಐಡಿಯಾಸ್ಗಳನ್ನು ಹೇಳ್ಕೊಂಡ್ರೆ ನಿಮ್ಮ ಒಂದು ಡೌನ್ಫಾಲ್ಗೆ ನೀವೇ ಕಾರಣವಾಗುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮೊದಲನೇದಾಗಿ ವಿಶೇಷವಾಗಿ ನಿಮ್ಮ ಒಂದು ಉದ್ಯೋಗದ ಸ್ಥಳದಲ್ಲಿ ನೋಡಿ, ಇದು ಸರ್ಕಾರಿ ಅಧಿಕಾರಿಗೆ ಶುಭ ಸುದ್ದಿಯನ್ನು ತರುವಂತಹ ಸಾಧ್ಯತೆ ಇದೆ. ನೋಡಿ, ಶಿಕ್ಷಕರು, ವಕೀಲರಿಗೆ ಬಹಳಷ್ಟು ಶುಭವನ್ನು ತಂದುಕೊಡುವಂತಹ ಸಾಧ್ಯತೆ ಇದೆ. ಪ್ರಾಧ್ಯಾಪಕರು ಅಥವಾ ಅಧ್ಯಾಪಕರಿಗೆ, ಅಂದ್ರೆ ಬೋಧನೆಯನ್ನು ನೀಡುವಂತಹ ಒಂದು ವೃತ್ತಿಯನ್ನು ನಡೆಸ್ಕೊಂಡಿರ್ತಕ್ಕಂಥವರಿಗೆ, ಸರ್ಕಾರಿ ವಲಯದಲ್ಲಿರ್ತಕ್ಕಂಥವರಿಗೆ ವಿಶೇಷವಾದಂತಹ ಲಾಭ, ಅದೃಷ್ಟವನ್ನು ತಂದುಕೊಡುವಂತಹ ಲಾಭ ನಿಮ್ಮದಾಗಿರುತ್ತದೆ. ಮತ್ತು ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ನಿಮ್ಮ ವ್ಯ ನಾಯಕತ್ವ, ನಿಮ್ಮ ವ್ಯಕ್ತಿತ್ವವನ್ನು ನೀವು ಕಳ್ಕೊಳ್ಳೋದೇ ಇಲ್ಲ ಈ ಒಂದು ತಿಂಗಳಿನಲ್ಲಿ. ಯಾಕೆಂದ್ರೆ ನಿಮ್ಮಲ್ಲಿ ಒಂದು ಒಳ್ಳೆ ಜ್ಞಾನ ಇದೆ. ಆ ಜ್ಞಾನವನ್ನು ಎಲ್ಲರೊಟ್ಟಿಗೆ ಎಲ್ಲರೊಟ್ಟಿಗೂ ಕೂಡ ವ್ಯಕ್ತಪಡಿಸ್ತೀರಾ, ಅದನ್ನು ಎಲ್ಲರೊಟ್ಟಿಗೂ ಕೂಡ ಹಂಚ್ಕೋತೀರಾ. ಇದರಿಂದ ನಿಮಗೆ ಸಾಕಷ್ಟು ರೀತಿಯಾದಂತಹ ಅದೃಷ್ಟ ಫಲವನ್ನು ತಂದುಕೊಡುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ಖಾಸಗಿ ವಲಯದಲ್ಲಿರ್ತಕ್ಕಂಥ ವೃತ್ತಿಯನ್ನು ಮಾಡ್ತಾ ಇರ್ತಕ್ಕಂಥವರಿಗೆ ಲಾಭವಿದೆ, ಬಡ್ತಿ ಹೆಚ್ಚಾಗುವಂತಹ ಸಾಧ್ಯತೆ ಇದೆ ಮತ್ತು ನೀವು ಅಂದುಕೊಂಡಿದ್ದಕ್ಕಿಂತಲೂ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗುವಂತಹ ಸಾಧ್ಯತೆಯು ಕೂಡ ಇದೆ. ನೀವು ಯಾರ್ಯಾರು ನಿಮ್ಮ ನಿಮ್ಮ ಬಗ್ಗೆ ಪ್ರಮೋಷನ್ ಸಿಗೋದೇ ಇಲ್ಲ, ಇವನಿಗೆ ಬಡ್ತಿ ಆಗೋದೇ ಇಲ್ಲ, ಒಂದು ಲೈಫಲ್ಲಿ ಇವನಿಗೆ ಟರ್ನೋ ಲಾಭನೇ ಇಲ್ಲ ಅಂತ ಅಂದು ಹೇಳ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಒಂದು ಒಳ್ಳೆಯ ಉತ್ತರವನ್ನು ಕೊಡುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಸರ್ಕಾರಿ ವಲಯದಲ್ಲಿರ್ತಕ್ಕಂಥವರಿಗೆ ವಿಶೇಷವಾಗಿ I T sector ಆಗಿರ್ಬೋದು ಅಥವಾ ಬ್ಯಾಂಕಿಂಗ್ ವಲಯದಲ್ಲಿರ್ತಕ್ಕಂಥವ್ರಿಗಾಗಿರ್ಬೋದು ವಿಶೇಷವಾದಂತಹ ಅದೃಷ್ಟ ಫಲವನ್ನು ತಂದುಕೊಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ನಿಮ್ಮ ಹಣಕಾಸು ನೋಡಿ, ಖರ್ಚು ಹೆಚ್ಚಾಗುವ ಯೋಗ ಇದೆ. ಬಾಕಿ ಇದ್ದ ಹಣಗಳು ಕೈ ಸೇರಲಿದೆ ಮತ್ತು ಯಾರಿಗೂ ಕೂಡ ಹಣವನ್ನು ಕೊಡಬೇಕಾದ್ರೂ ಕೂಡ ಜಾಮೀನನ್ನು ತೆಗೆದುಕೊಂಡು ಕೊಡಿ ಅಥವಾ ಅವರ ವಸ್ತುಗಳನ್ನು ಅಡಮಾನವಾಗಿ ಕೊಟ್ಟಷ್ಟು ನಿಮ್ಮ ಹಣ ನಿಮಗೆ ಮರುಪಾವತಿ ಆಗುತ್ತದೆ. ಹಾಗಾಗಿ ಆದಷ್ಟು ಸ್ವಲ್ಪ ನಿಮ್ಮ ಸ್ನೇಹಿತರಿಂದ ಆದಷ್ಟು ದೂರ ಇರಿ. ಸ್ವಲ್ಪ ದೂರ ಪ್ರಯಾಣವನ್ನು ಮಾಡೋದನ್ನು ಆದಷ್ಟು ಅವಾಯ್ಡ್ ಮಾಡಿ ಈ ಒಂದು ತಿಂಗಳಿನಲ್ಲಿ. ಯಾಕೆಂದರೆ ಸ್ವಲ್ಪ ಕಂಟಕಗಳು ಎದುರಾಗುವಂತಹ ಸಾಧ್ಯತೆ ಇದೆ. ಆದಷ್ಟು ಅನವಶ್ಯಕವಾದಂತಹ ಖರ್ಚುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಅನವಶ್ಯಕವಾದಂತಹ ಖರ್ಚುಗಳನ್ನು ಮಾಡಿದ್ರೆ ನಿಮ್ಮ ಕಂಟಕಕ್ಕೆ ನೀವೇ ಕಾರಣಕರ್ತರಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಶಾಂತಿಯ ವಾತಾವರಣಕ್ಕೋಸ್ಕರ ಸ್ವಲ್ಪ ಹಣ ವ್ಯಯ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಅದಕ್ಕೋಸ್ಕರ ಸ್ವಲ್ಪ ಹಣ ಖರ್ಚು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಆಧ್ಯಾತ್ಮಿಕ ಆಗಿರ್ಬೋದು ಅಥವಾ ನಿಮ್ಮ ಹೆಲ್ತ್ಗೆ ಸಂಬಂಧಪಟ್ಟಿದ್ದೇ ಆಗಿರ್ಬೋದು. ಓಕೆನಾ? ಇದು ಹಣಕಾಸಿನ ಒಂದು ಸ್ಥಿತಿಗತಿ. ಇನ್ನ ಉದ್ಯಮಿಗಳಿಗೆ ನೋಡಿ, ಮಾತಿನ ಮೂಲಕ ಜಯವನ್ನ ತಂದುಕೊಡುತ್ತದೆ. ಅಂದ್ರೆ ನೀವು ನಿಮ್ಮ ಮಾತಿನಲ್ಲಿ ಬಹಳಷ್ಟು ರೀತಿಯಾದಂತಹ ಬಲ ಇದೆ. ಯಾಕೆಂದ್ರೆ ನೀವು ಎಷ್ಟು ನೀವೇನ್ ಮಾತಾಡ್ತೀರ ನೋಡಿ, ಅದೇ ವೇದವಾಕ್ಯ. ನಿಮ್ಮ ಒಂದು ವ್ಯಾಪಾರದಲ್ಲಿ ಯಾವುದೇ ಒಂದು ವ್ಯವಹಾರವನ್ನು ಕುದುರಿಸಬೇಕಾದ್ರೂ ಕೂಡ ಅಷ್ಟೇ ನಿಮ್ಮ ಮಾತಿಗೆ ಬೆಂಬಲವೂ ಕೂಡ ಸಿಗುವಂತಹ ಸಾಧ್ಯತೆಯೂ ಕೂಡ ಇದೆ. ಅದರಲ್ಲಿ ವಿಶೇಷವಾಗಿ ರಿಯಲ್ ಎಸ್ಟೇಟ್ ಉದ್ಯಮಿದಾರ ಆಗಿರ್ಬೋದು, ಹೊಸ ಒಂದು ಇಂಡಸ್ಟ್ರಿಯನ್ನು ನಡೆಸುವಂತಹ ವ್ಯಕ್ತಿಗಳಿಗಾಗಿರ್ಬೋದು, ಅಥವಾ ನೀವು ಒಂದು ಸಿನಿಮಾ ರಂಗದಲ್ಲಿರ್ತಕ್ಕಂತಹ ಒಂದು ಪ್ರೊಡ್ಯೂಸರೇ ಆಗಿರ್ಬೋದು, ಮತ್ತು ಆ ಒಂದು ಯಾವುದೇ ಒಂದು ಒಂದು ರಿಯಲ್ ಎಸ್ಟೇಟೇ ಆಗಿರ್ಬೋದು, ಅಥವಾ ಸ್ಟಾಕ್ಸೇ ಆಗಿರ್ಬೋದು, ಮ್ಯೂಚುವಲ್ ಫಂಡ್ ಸಂಬಂಧಪಟ್ಟಂತಹ ಕೆಲವೊಂದು ವ್ಯವಹಾರವನ್ನು ಮಾಡ್ತಾ ಇರ್ತಕ್ಕಂಥವರಾಗಿರ್ಬೋದು, ಆಡಿಟ್ ಬಿಸ್ನೆಸ್ಗಳನ್ನ ಮಾಡ್ತಾ ಇರ್ತಕ್ಕಂಥವ್ರಿಗಾಗಿರ್ಬೋದು, ಅಂಥವರಿಗೆ ಈ ಒಂದು ತಿಂಗಳಿನಲ್ಲಿ ಅದೃಷ್ಟ ಫಲವನ್ನು ತಂದು ಕೊಡುವಂತಹ ಸಾಧ್ಯತೆಯು ಕೂಡ ಇದೆ. ಉದ್ಯಮಿಗಳಿಗೆ ನೀವು ಎಕ್ಸ್ಪೆಕ್ಟೇಷನ್ನೇ ಮಾಡ್ಕೊಂಡಿರಲ್ಲ, ಆ ರೀತಿಯಾದಂತಹ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಗಳಿಸುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಕುಟುಂಬದಲ್ಲಿ ನೋಡಿ, ಗರ್ಭಿಣಿ ಪತ್ನಿ ಇರುವಾಗ ಪತಿ ದೂರದ ಊರುಗಳಿಗೆ ತೀರ್ಥಯಾತ್ರೆಗೆ ಹೋಗಬಾರದು. ಹೋದ್ರೆ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಬೇಕು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಪತ್ನಿಯ ಬೆಂಬಲ ಸಾಕಷ್ಟು ಹೆಚ್ಚಾಗಿ ಕೂಡಿಕೊಂಡು ಬರೋ ಬರೋದ್ರಿಂದ ನಿಮ್ಮ ಪತ್ನಿಯ ಸಹಕಾರ ಹೆಚ್ಚಾಗಿರುತ್ತದೆ ಮತ್ತು ಪತ್ನಿಯ ಆರೋಗ್ಯದ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸಬೇಕಾಗತ್ತೆ. ಮತ್ತು ಕೋರ್ಟಿಗೆ ಸಂಬಂಧಪಟ್ಟಂತಹ ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಏನಾದರೂ ಇದ್ದರೆ ನಿಮ್ಮ ಪರ ಜಯವಾಗುವಂತಹ ಸಾಧ್ಯತೆಯು ಕೂಡ ಇದೆ. ನಾನು ಏನು ಹೇಳ್ತೀನೋ ಅದೇ ನಡೆಯುತ್ತೆ ಈ ಒಂದು ತಿಂಗಳಿನಲ್ಲಿ. ನೋಡಿ, ನಿಮ್ಮ ಪ್ರೇಯಸಿ ನಿಮ್ಮ ಪ್ರೀತಿಯಿಂದ ನಿಮ್ಮನ್ನು ಬಹಳಷ್ಟು ಬೆಂಬಲದಿಂದ ಇರುತ್ತಾರೆ. ಯಾಕೆಂದರೆ ನೀವು ಅವರಿಗೆ ಅವಾಯ್ಡ್ ಮಾಡೋದು ಅಥವಾ ನೆಗ್ಲಿಜೆನ್ಸಿ ಮಾಡೋದು ಮಾಡಿದ್ರೆ ನಿಮ್ಮ ಪ್ರೇಮದ ಬಾಂಧವ್ಯಕ್ಕೆ ನೀವಾಗೆ ನೀವೇ ಮುಳ್ಳಾಗುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಪ್ರೀತಿಯಲ್ಲಿ ಬಹಳಷ್ಟು ನಿಷ್ಠಾವಂತ ಮತ್ತು ಆಳವಾದಂಥ ಪ್ರೀತಿ ಮಾಡುವವರು ನೀವು ಆಗಿರ್ತೀರಾ. ಬೇರೆಯವ್ರ ಥರ ಬೇರೆ ಒಂದು ಬೇರೆಯವ್ರ ಥರ ನೀವು ಪ್ರೀತಿ ಮಾಡಿ ಬಿಡುವಂಥ ಮನಸ್ಥಿತಿ ನಿಮ್ದಲ್ಲ. ಆದರೆ ಒಬ್ಬರನ್ನ ಇಷ್ಟಪಟ್ಟರೆ ಅವರನ್ನ ವಿವಾಹ ಆಗ್ಬೇಕು ಅನ್ನುವಂಥ ಮನಸ್ಥಿತಿ ನಿಮ್ಮದಾಗಿರುತ್ತೆ. ಒಬ್ರಿಗೆ ಮೋಸ ಮಾಡಬೇಕು ಅಥವಾ ಅವರ ಪ್ರೀತಿಯನ್ನ ಸುಮ್ಮನೆ ಏನೋ ಒಂದು ಟೈಮ್ ಪಾಸ್ ಮಾಡುವಂಥ ವ್ಯಕ್ತಿತ್ವ ನಿಮ್ದಲ್ಲ. ಹಾಗಾಗಿ ನಿಮ್ಮ ಪ್ರೇಯಸಿ ನಿಮಗೆ ಅಥವಾ ನಿಮ್ಮ ಪ್ರಿಯಕರ ನಿಮಗೆ ಬೆಂಬಲವಾಗಿ ಕೊಡ್ತಾ ಇದ್ರೆ ಅವರಿಗೆ ಸರಿಯಾದ ರೀತಿಯಲ್ಲಿ ಬೆಂಬಲವನ್ನು ಕೊಡಿ. ಕೊಡದಿದ್ರೆ ನಿಮ್ಮ ಪ್ರೀತಿ ಬಾಂಧವ್ಯವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಆರೋಗ್ಯದ ಬಗ್ಗೆ ಅತಿಯಾದಂಥ ಒತ್ತಡವನ್ನು ತಪ್ಪಿಸುವುದು ಒಳ್ಳೆಯದು. ಇಲ್ಲದಿದ್ದರೆ ಸ್ವಲ್ಪ ಕಂಟಕಗಳು ಬರುವಂತಹ ಸಾಧ್ಯತೆ ಇದೆ. ಆರೋಗ್ಯದ ಮೇಲೆ ಸ್ವಲ್ಪ ಕಾಳಜಿಯನ್ನು ವಹಿಸಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನೀವು ಮಾಡುವಂತಹ ಕೆಲಸದಲ್ಲಿ ಸ್ವಲ್ಪ ಆದಷ್ಟು ಶ್ರದ್ಧೆಯಿಂದ ಇರಿ. ನಿಮ್ಮ ಹೆಲ್ತ್ ಮೇಲೆ ಬಹಳಷ್ಟು ಕಾನ್ಸಂಟ್ರೇಷನ್ ಅನ್ನು ಕೊಡಿ. ಮತ್ತು ಅತಿಯಾದಂತಹ ವ್ಯಾಯಾಮವನ್ನು ಮಾಡಿದ್ರು ಕೂಡ ಸ್ವಲ್ಪ ಕಷ್ಟಕರ ಆಗುತ್ತೆ. ವ್ಯಾಯಾಮವನ್ನು ಮಾಡಿ ಅತಿಯಾದಂತಹ ವ್ಯಾಯಾಮವನ್ನು ಮಾಡಲಿಕ್ಕೆ ಹೋಗಬೇಡಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮುಂದಿನ ವಿಚಾರಧಾರೆ ಬಂದು ನೋಡಿದಾಗ ವಿದ್ಯಾಭ್ಯಾಸ, ಉತ್ತಮ ಸಾಧನೆಯನ್ನು ಮಾಡುವಂಥ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ನೀವು ಪೊಲೀಸ್ ನೌಕರಿಗೆ ತ್ರಯ ತಯಾರಿಯನ್ನು ನಡೆಸ್ತಾ ಇರತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಅಥವಾ ಒಂದು ಒಳ್ಳೆ ಸ್ಥಾನವನ್ನು ಗಳಿಸಬೇಕು ಅಂತ ಅಂದುಕೊಂಡು ಆ ತಯಾರಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾದಂಥ ಸಾಧನೆಯನ್ನು ಮಾಡುವಂಥ ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ತಿಂಗಳಿನಲ್ಲಿ ಶುಭ ಸುದ್ದಿಯನ್ನು ಕೇಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಮೇಷರಾಶಿಯ ಫೆಬ್ರವರಿ ತಿಂಗಳ ಎರಡ್ ಸಾವಿರದ ಇಪ್ಪತ್ತಾರರ ಭವಿಷ್ಯ. ಈ ಒಂದು ತಿಂಗಳಿನಲ್ಲಿ ಸಾಕ್ಷಾತ್ ಶನೇಶ್ವರನನ್ನ ಆರಾಧನೆ ಮಾಡಿದ್ರೆ ನಿಮ್ಮ ಎಲ್ಲಾ ದರಿದ್ರಗಳು ಹೋಗುತ್ತೆ. ಆದಷ್ಟು ಶನೇಶ್ವರನ ಆರಾಧನೆ ಮಾಡಿ ನಿಮ್ಮ ಎಲ್ಲಾ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಒಂದು ಮತ್ತು ನೈನ್ ನಂಬರ್ನ ಬಹಳಷ್ಟು ಫಾಲೋ ಮಾಡಿ. ಒಂದು ಮತ್ತು ನೈನ್ ನಂಬರಲ್ಲಿ ಯಾರೇ ನೀವು ಒಳ್ಳೆ ಕೆಲಸ ಮಾಡ್ಬೇಕಂತ ಅಂದುಕೊಂಡಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನಾನು ಬರೆದಿಟ್ಕೊಳ್ಳಿ, ಅರ್ಧ ಅದೃಷ್ಟ ಫಲಗಳು ನಿಮಗೆ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಮೇಷರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗ್ಲಿ. ಹರಿ ಓಂ.